Om Namah Shivaya.
ಇದು ಮಹಾಮಂತ್ರ ಅಂದರೆ ಶಬ್ದಗಳ ಒಂದು ಅದ್ಭುತ ಸಂಯೋಜನೆ. ಇದು ಯಾವುದೋ ಕ್ಷುಲ್ಲಕ ನಿಧಿಯ ಬಾಗಿಲನ್ನು ತೆರೆಯಲ್ಲ. ಇದು ನೀವು ಬಹುಶಃ ಎಂದೂ ತೆರೆಯದ ಜೀವನದ ಹೊಸ ಆಯಾಮಕ್ಕೆ ಬಾಗಿಲನ್ನು ತೆರೆಯುತ್ತೆ. ಒಂದಿಷ್ಟು ಶಬ್ದಗಳು ನನ್ನೊಳಗೆ ಏನನ್ನೋ ಹೇಗೆ ತೆರೆಯುತ್ತವೆ? ಇವತ್ತು ವಿಜ್ಞಾನ ಈ ಅಸ್ತಿತ್ವ ಒಂದು ಅನುರಣನ ಅಥವಾ ಕಂಪನ ಅಂತ ಸಾಬೀತು ಮಾಡಿದೆ. ಕಂಪನವಿದ್ದಲ್ಲಿ ಶಬ್ದ ಇರುತ್ತೆ. ಅಂದ್ರೆ ಇಡೀ ಅಸ್ತಿತ್ವ ಒಂದು ಶಬ್ದ ಅಥವಾ ಶಬ್ದಗಳ ಸಂಕೀರ್ಣ ಜಾಲ. ಕೆಲವು ಶಬ್ದಗಳು ಕೀಲಿಕೈ ಥರ. ಅವುಗಳನ್ನ ಸರಿಯಾಗಿ ಬಳಸಿದ್ರೆ ನೀವು ಆ ಜಾಲದಿಂದ ಮುಕ್ತವಾಗಿ ಜೀವನದ ಪ್ರಕ್ರಿಯೆಯ ಹುಟ್ಟು ಸಾವುಗಳ ಮಿತಿಗಳನ್ನ ಮೀರಿ ಹೋಗಬಹುದು.